ಹಮ್ಮಿಕೊಂಡಿರ್ತಕ್ಕಂಥ ಜೋಡೆತ್ತಿನ ಉಳುವಿಗಾಗಿ ಒಂದು ಸತ್ಯಾಗ್ರಹದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಭಾಗದ ಹಿರಿಯರು, ಯುವ ಶಿವಾಚಾರ್ಯರಿಗೆ ಮಾರ್ಗದರ್ಶಕರು, ಪೂಜಾನಿಷ್ಠರು, ಇಂಗಳೇಶ್ವರ ವಚನ ಶಿಲಾ ಮಂಟಪದ ಪೀಠಾಧ್ಯಕ್ಷರು ಆದ ಶ್ರೀ ಮಣಿಪುರ ಚನ್ನಬಸವ ಮಹಾಸ್ವಾಮಿಗಳ ಪವಿತ್ರ ಪಾದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಪ್ರೀತಿಯ ಶಿಷ್ಯರಾದ ಬಸವರಾಜ್ ಬಿರಾದಾರ್ ಅವರೇ, ಇಲ್ಲಿ ಕೂಡಿರ್ತಕ್ಕಂಥ ನಮ್ಮ ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ ನನ್ನ ರೈತ ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಶರಣು ಶರಣಾರ್ಥಿ.
ಹಲೋ. ಬಾಗೇವಾಡಿ. ಇಲ್ಲ ಇಲ್ಲ ಇಲ್ಲ, ಸರಿ. ಕ್ಯಾನ್ಸಲ್ ಆತದಲ್ಲ, ದೊಡ್ಡಕ್ಕೆ ಹೋಗ್ಬಿಡು. ಎಲ್ಲಿದಿ? ಇಲ್ಲಿ ಹಿಂದೆ ಗಾರ್ಡನ್ದಾಗ ಒಂದು ಫಂಕ್ಷನ್ ಅದ. ಇಲ್ಲಿ ಗಾರ್ಡನ್ದಾಗ.
ನಮ್ಮ ಬಸವರಾಜ್ ಬಿರಾದಾರ್ ಅವರು ಸುಮಾರು ವರ್ಷಗಳಿಂದ
ಬಸವಣ್ಣವ್ರ ಗುಡಿ ಮುಂದೆ ಎತ್ತಂಡು ಇದು ಮಾಡ್ಯಾರ.
ಈ ಗೋವುಗಳ ಮೇಲೆ ಅಭಿಮಾನವನ್ನಿಟ್ಟು ಹಲವಾರು ವಿಚಾರವನ್ನು ಇಟ್ಟುಕೊಂಡು
ಹಚ್ಚಕ್ ಹೋಗ್ಬೇಡ, ನೋಡಕ್ ಹೋಗ್ಬೇಡ.
ತಮ್ಮದೇ ಆದಂಥ ಹಾದಿಯಲ್ಲಿ ಹೋರಾಟವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ.
ಹ್ಞೂ.
ಇವತ್ತಿನ ದಿವಸ ದೇಶದಲ್ಲಿ ಜೋಡೆತ್ತು ಉಳಿವಿಗಾಗಿ ಅವರು ಹಾಕಿಕೊಂಡಿರ್ತಕ್ಕಂಥ ಈ ಹೋರಾಟ ಇದೆಯಲ್ಲ, ಅವರ ಸ್ವಂತಕ್ಕಾಗಿ, ಅವರ ಲಾಭಕ್ಕಾಗಿ ಅಲ್ಲ. ಪ್ರತಿಯೊಬ್ಬ ರೈತರ ಮನೆಯಲ್ಲಿ ಸುಮಾರು ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಹಿಂದ್ಗಡೆ ಹೋದ್ರೆ ಪ್ರತಿಯೊಬ್ಬರು ಎರಡು ಎತ್ತ ನಾಲ್ಕು ಎತ್ತುಗಳನ್ನು ಕಟ್ಟುವಂಥ ಪರಂಪರೆಯನ್ನು ಉಳಿಸ್ಕೊಂಡು ಹೋದವರು. ಉದಾಹರಣೆ ಇಂಗಳೇಶ್ವರ ಮಠದಲ್ಲಿರ್ಬೋದು, ನಮ್ಮ ಮಠದ ಹಿಂದಿನ ಪರಮ ಪೂಜ್ಯರಾಗಿರ್ಬೋದು, ಸುಮಾರು ನಾಲ್ಕು ಎತ್ತುಗಳ ಒಕ್ಕಲ್ತನವನ್ನು ಇಟ್ಟುಕೊಂಡು ಆಗಿನ ಕಾಲದಲ್ಲಿ ಟ್ರ್ಯಾಕ್ಟರ್ ಇಲ್ಲದೆ ಭೂಮಿಯನ್ನು ಉಳುಮೆ ಮಾಡಿರ್ತಕ್ಕಂಥ ಉದಾಹರಣೆಗಳು ಅದಾವು. ಯಾಕ ಪ್ರತಿಯೊಬ್ಬ ರೈತರು ಎತ್ತುಗಳನ್ನು ತೆಗಿತಾ ಇದ್ದಾರೆ, ಗೋವುಗಳ ಸಂತತಿ ಯಾಕೆ ಕಡಿಮೆ ಆಗಕತ್ತೈತಿಪ್ಪ ಅಂದ್ರೆ ಯಾರೋ ಆ ಅದರ ಕಡೆ ಲಕ್ಷ್ಯ ಕೊಡೋಲ್ಲ ಯಾರು. ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಗೋ ಸಂತತಿ ಉಳಿವಿಗಾಗಿ ನಾವೆಲ್ಲ ಪ್ರಯತ್ನ ಮಾಡಬೇಕು. ಬಹಳ ಜನ ಕೊಂಡ ಹಾಲುಗಳನ್ನು ತೆಗೆದುಕೊಳ್ಳುವಂಥ ಪರಂಪರೆಯನ್ನು ಬೆಳೆಸ್ಕೊಂಡಾರ. ಗೋಗಳನ್ನಾಗಲಿ ಎತ್ತುಗಳನ್ನು, ಗೋಗಳನ್ನು ಸಾಕಿದ್ರೆ ಎತ್ತುಗಳು ಬರ್ತಾವು, ಗೋವಿನಿಂದ ಏನೆಲ್ಲ ಲಾಭಗಳದಾವು. ಮನುಷ್ಯನಿಗೆ ಯಾವಾಗರೆ ಶುಗರ ಬಿ ಪಿ ಇತ್ತಂದ್ರ ಎತ್ತುಗಳ ಮೈ ತಿಕ್ಕುದ್ರಾಗಲಿ ಆಕಳುಗಳ ಮೈ ತಿಕ್ಕಿದ್ರ ಮನುಷ್ಯನ ಶುಗರ ಏನು ಸುಮಾರು ಮುನ್ನೂರು ಇರ್ತಕ್ಕಂಥದ್ದು ಎರಡೂವರೆ ನೂರು ಎರಡು ನೂರಕ್ಕೆ ಬರ್ತೈತಿ. ನಮ್ಮ ಹಿಂದಿನ ಪರಮ ಪೂಜ್ಯರು ಬೆಳಗ್ಗೆ ಕಂಪಲ್ಸರಿ ನಾಲ್ಕೂವರೆಗೆ ಎದ್ರಂದ್ರ ಸುಮಾರು ಎರಡು ಹೋರಿಗಳು, ಎರಡು ಎತ್ತುಗಳು, ನಾಲ್ಕು ಆಕಳುಗಳು ಆಳ ಬರೋಕ್ಕಿಂತ ಪೂರ್ವದಲ್ಲೇ ಅವರೇ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ರು. ಅವ್ರು ಹೇಳ್ತಿದ್ರು, ಮೈ ತಿಕ್ಕಿದ್ರ ನಮಗ ಬೆವರು ಬರಬಾರ್ದು, ಆ ಗೋವಿಗೆ ಆ ಎತ್ತಿಗೆ ಬೆವರು ಬರಬೇಕು, ಆ ರೀತಿ ಮೈ ತಿಕ್ಕಬೇಕಂತ ತಿಳ್ಕೊಂಡು ನಮ್ಮ ಪೂಜ್ಯರು ಹೇಳ್ತಾ ಇದ್ರು. ಬಹಳ ಜನ ಹೇಳ್ತೇವೆ ನಾವೆಲ್ಲ ಈ ದೇಶದ ಬೆನ್ನೆಲುಬ ರೈತ ಮತ್ತು ಯೋಧ ಅಂತೇಳಿ. ರೈತರಿರ್ಲಿಕ್ಕಂದ್ರೆ ಇವತ್ತ ಭೂಮಿ ಮೇಲೆ ಯಾವ ವ್ಯಕ್ತಿನೂ ಬದುಕಕ್ಕಾಗಲ್ಲ. ರೈತ ಹೆಂಗಂದ್ರ ಬಹಳ ಕಷ್ಟಪಟ್ಟು ತಾ ಬೆಳೆದಿರ್ತಕ್ಕಂಥ ಬೆಳೆ ಬೆಂಬಲ ಬೆಲೆ ಸಿಗ್ಲಿಕ್ಕೂ ಇರುವಷ್ಟರಲ್ಲಿ ಬಂದಿರತಕ್ಕಂಥ ಹಣದಲ್ಲಿ ಜೀವನವನ್ನು ಮಾಡಿಕೊಂಡು ಹೋಗ್ತಾನ ರೈತ. ಬಹಳ ಜನ ಏನ್ ಮಾಡಕತ್ತಾರಂದ್ರೆ ದೊಡ್ಡ ದೊಡ್ಡ ಭೂಮಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಬೇರೆ ಲಾವಣಿ ಕೊಟ್ಟು ಹೊಲಗಳನ್ನು ಸಾಗಿಸ್ಬಿಡ್ತಾರೆ. ಈಗೆಲ್ಲ ಏನಾಗೈತೆ ಅಂದ್ರೆ ಬೆಂಗಳೂರು ಭಾಗ, ಮೈಸೂರು ಭಾಗ, ಧಾರವಾಡ ಭಾಗದಲ್ಲಿ ಈಗೆಲ್ಲ ನಮ್ಮ ಭಾಗದಲ್ಲೆಲ್ಲ ಏನ್ ಮಾಡ್ತಾರೆ, ಗುಲ್ಬರ್ಗ, ವಿಜಯಪುರ, ಯಾದಗಿರಿ, ನಾವೆಲ್ಲ ಬೆಳೆಗಳಿಗೆ ಅವಾಗೆಲ್ಲ ಸುಮಾರು ನಾವು ನೋಡಿದ್ದೇನೆ, ಕೇಳಿದ್ದೇನೆ, ಆ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದ್ಗಡೆ ಹೋದ್ರ ಭೂಮಿಗೆ ಯಾರು ಗೊಬ್ಬರವನ್ನು ಹಾಕ್ತಾ ಇದ್ದಿಲ್ಲ. ಯೂರಿಯಾ ಇರ್ಬೋದು, ಡಿ ಎ ಪಿ ಇರ್ಬೋದು, ಇವೆಲ್ಲ ಗೊಬ್ಬರಗಳ ಹಾಕ್ತಾ ಇದ್ದಿಲ್ಲ. ಈಗ ಪ್ರತಿಯೊಬ್ಬರು ಏನ್ ಮಾಡ್ತಾರ ಅಂದ್ರೆ ಬೆಳೆಗಳಿಗೆ ಯೂರಿಯಾ, ಡಿ ಎ ಪಿ ಇವೆಲ್ಲ ಹಾಕಕತ್ತಾರ. ಇವೆಲ್ಲ ಹಾಕುದ್ರ ಏನಾಕತಿ, ಬೆಳೆ ನಮ್ಗೆ ಹೆಚ್ಚಿಗೆ ಕೊಡ್ಬೋದು, ಆದ್ರ ಅದರದ್ದು ಫಲ ಸರಿಯಾಗಿ ಸಿಗುವುದಿಲ್ಲ. ಅದೇ ಜನ ಏನ್ ಮಾಡ್ತಾರ, ಅವಾಗ ಯೂರಿಯಾ ಡಿ ಎ ಪಿ ಹಾಕ್ಲಾರೆ ಒಳ್ಳೆ ಬೆಳೆಗಳನ್ನ ತೆಗಿತಾ ಇದ್ರು, ಶರೀರ ದಟ್ಟುಮುಟ್ಟಾಗಿ ಸದೃಢವಾಗಿ ಇರ್ತಾ ಇತ್ತು. ಹಂಗೆ ಇವತ್ತ ಅದೇ ಈಗ ಎಲ್ಲ ಭಾಳ ಜನ ನೋಡ್ಬೇಕೀಗ, ಆ ಬೆಲ್ಲದ ಚಹಾ ಕುಡಿಯಾಕ ಗಂಟು ಬಿದ್ದಾರಲ್ಲ ಅಜ್ಜಗಳಂತ ದೋತ್ರ ಮಂದಿ ಯಾರು ಬೆಲ್ಲದ ಚಹಾ ಕುಡಿತಿದ್ದಿಲ್ಲ ಅವಾಗ. ಏನ್ ಮಾಡ್ತೀವಿ, ಸಕ್ಕರೆ ಚಹಾ ಕುಡ್ತೀವಿ. ಈಗ ಪ್ರತಿಯೊಬ್ಬರು ನೋಡ್ರಿ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ, ಟೀ ಬ್ಯಾಡ್ರಿ, ನಮಗ್ ಬೆಲ್ಲದ ಚಹಾ ಕೊಡ್ತೀರಿ ಕೊಡ್ರಿ ಅಂತೇಳಿ. ಯಾಕಂದ್ರೆ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರ ಸಕ್ಕರೆ ಉಂಡು ಉಂಡು ಪ್ರತಿಯೊಬ್ಬ ಮನುಷ್ಯನ ಶರೀರದೊಳಗೆ ಸಕ್ಕರೆ ಅಡಗಿಕೊಂಡೈತಿ. ಅದಕ್ಕ ನಮ್ಮ ಬಸವರಾಜ್ ಅವರು ವಿಜಯಪುರ ಜಿಲ್ಲೆಯಲ್ಲಿ ಮಣ್ಣು ಉಳಿವಿಗಾಗಿ ಹಲವಾರು ಪ್ರಯತ್ನವನ್ನು, ಹೋರಾಟ ಇವೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನೋಡ್ರಿ, ಅವ್ನ ಮನಸ್ಸು ಮಾಡಿದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೋದಾಗಿತ್ತು. ಎಂಥ ಸಂಕಲ್ಪ ಮಾಡ್ಯಾರಪ್ಪ ಅಂದ್ರೆ ಎಷ್ಟು ನಯ ವಿನಯದಿಂದ ಬಸವನಾಡು, ಬಸವನ್ನು ಜನಿಸಿರ್ತಕ್ಕಂಥ ತಾಲೂಕು ಬಸವನ ಬಾಗೇವಾಡಿ, ಆ ತಾಲೂಕಿನ ಒಳಗ ನಾ ಏನಾದರೂ ಜೋಡೆತ್ತಿನ ಉಳುವಿಗಾಗಿ ಒಂದಿಷ್ಟು ಸ್ವಲ್ಪ ಪ್ರಯತ್ನ ನಾನು ಹೋರಾಟ ಮಾಡಿದ್ರೆ ಅದಕ್ಕೆ ಯಶಸ್ವಿ ಸಿಗತೈತಿ. ಹೆಂಗ ಬಸವಣ್ಣವರು ಇಡೀ ಬಸವನ ಬಾಗೇವಾಡಿ ತಾಲೂಕಿಗೆ ಅಟ್ಟೆ ಸೀಮಿತ ಆಗಿಲ್ಲ, ವಿಜಯಪುರ ಜಿಲ್ಲೆಗೆ ಅಟ್ಟೆ ಸೀಮಿತ ಆಗಿಲ್ಲ, ಇಡೀ ಅಖಂಡ ಕರ್ನಾಟಕ, ಇಡೀ ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಲಂಡನ್ ಅಂತ ದೇಶದಲ್ಲಿ ಬಸವಣ್ಣವರು ಮೂರ್ತಿ ಕೂತೈತೆ ಅಂದ್ರ ಅವ್ರ ಶಕ್ತಿ ಎಟ್ಟಿದೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅಂತ ಪವಿತ್ರ ಅವರ ಸ್ಥಾನದಲ್ಲಿ ಇವತ್ತು ಈ ಹೋರಾಟ, ಈ ಸರಳವಾಗಿರ್ತಕ್ಕಂಥ ಗೌರವಪೂರ್ವಕವಾಗಿರ್ತಕ್ಕಂಥ ಹೋರಾಟ ಇದು ಯಶಸ್ವಿ ಆಗೇ ಆಗ್ತೈತಿ. ಅವ್ರ ಜೊತೆ ಪ್ರತಿಯೊಬ್ಬ ರೈತರು, ನಮ್ಮಲ್ಲಿ ಏನಾಗಿದೆ ಅಂದ್ರೆ ರೈತರ ಹತ್ರ ಅವ್ರು ಮಾಡಕತ್ತಾರ ಬಿಡು, ನಾವೇನ್ ಮಾಡೋಣ, ಆ ರೀತಿ ಆಗಬಾರ್ದು. ಯಾಕಂದ್ರೆ ಪ್ರತಿಯೊಬ್ಬರು ರೈತರು ಇವತ್ತು ಆ ರೀತಿ ಉಳಿಸಿಕೊಂಡು ಹೋಗ್ಬೇಕು. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು, ಭಾಳ ಜನ ಹೇಳ್ತಿದ್ರು ಸುಮಾರು ಎಲ್ಲರೂ ಒಂದು ಹತ್ತು ವರ್ಷದ ಹದಿನೈದು ವರ್ಷದಿಂದ ಪ್ರತಿಯೊಬ್ಬರು ಯಾವಾಗಲೂ ತಲೆ ಮೇಲೆ ರುಂಬಾಲವನ್ನು ಸುತ್ತಕೊಂಡು ಪೇಟ ಇಟ್ಕೊಂಡು ಚಂದಾಗೆ ಹಿರಿಯ ಮನುಷ್ಯರು ಬರ್ತಿದ್ರು. ಈಗೆಲ್ಲ ಪೇಟ ಸುತ್ತಕೊಳ್ಳೋರೆ ಭಾಳ ಕಡಿಮೆ ಆಗ್ಯಾರ. ಈಗೆಲ್ಲ ಟೆಪ್ಪಿಗೆ ಹಾಕು, ಅವು ಟೆಪ್ಪಿಗೂ ಹೊಂಟ್ಬಿಟ್ಟವು. ಅಂಥ ಪರಂಪರೆಯನ್ನು ಉಳಿಸಿಕೊಂಡು ಹೋಗುವಂಥ ಪ್ರಯತ್ನ ಮಾಡಬೇಕು. ತಾಳಿಕೋಟೆ ತಾಲೂಕು ನಾವದಗಿ ಗ್ರಾಮಕ್ಕೆ ಹೋಗಿದ್ದೇವೆ ನಾವು. ನಮ್ಮ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿ ಮತ್ತು ಕೇದಾರದ ಜಗದ್ಗುರು ಮಹಾಸನ್ನಿಧಿಯವರು ಬಂದಿದ್ರು. ಅಲ್ಲಿ ನಮ್ಮ ಸೋಮು ಗಣಾಚಾರ್ಯ ಅವ್ರ ಮನೆಗೆ ಹೋದಾಗ ನಮ್ಮ ಸೋಮು ಗಣಾಚಾರ್ಯ ಅವರು ಸುಮಾರು ನಾಲ್ಕು ಹೋರಿಗಳನ್ನು ಕಟ್ಟಿದ್ದಾರೆ ಅವರು. ನಮ್ಮ ಜಗದ್ಗುರುಗಳು ಅವರು ರಂಭಾಪುರಿ ಪೀಠದಲ್ಲಿ ಒಂದು ಎಂಟು ಎತ್ತುಗಳನ್ನು ಸುಮಾರು ಹಲವಾರು ಗೋಶಾಲೆಗಳನ್ನು ಮಾಡ್ಯಾರೋ. ಅವ್ರಿಗೆ ಅನುಭವ ಇದೆ. ಇದು ಎಷ್ಟಲ್ಲಿನೋ ಅದಾವ, ಎರಡಲ್ಲಿನೋ ನಾಲ್ಕಲ್ಲಿನೋ ಆರಲ್ಲಿನೋ ಅಂತೇಳಿ. ಅವ ಒಂದು ಹೋರಿ ಕಿಮ್ಮತ್ತು ಹೇಳಿದ, ಸುಮಾರು ಹದಿನೆಂಟು ಲಕ್ಷ ಕಿಮ್ಮತ್ತಿನ ಹೋರಿ ಕಟ್ಟಿದಾನೆ. ಒಂದು ಹೋರಿಗೆ ಹದಿನೆಂಟು ಲಕ್ಷ. ನಾನು ಪ್ರಶ್ನೆ ಮಾಡಿದೆ ಅವನಿಗೆ, ಈ ಹೋರಿ ಹುಡುದಕ್ಕೆ ತಂದಿರೆ ಏನ್ ಇದನ್ನ ನೋಡಾಕ್ ತಂದಿರೆ ಅಂದಾಗ, ಹುಡುವ ಎರಡು ಹೋರಿಗಳು ಬೇರೆ ಇದಾವ ಸ್ವಾಮೀಜಿ, ಇವೆಡ್ಡುಗಳು ಈ ನಮ್ಮ ಮನೆಯಲ್ಲಿ ಇವೆಡ್ಡು ಹೋರಿಗಳು ಇದ್ದು ಅಂದ್ರ ಮನೆ ವಾತಾವರಣ ಮನೆ ವೈಭವನೇ ಚೇಂಜ್ ಆಕತಿ ಅನ್ನುವಂಥ ದೃಷ್ಟಿಯಿಂದ ಇಟ್ಕೊಂಡು ಅದಕ್ಕೆ ಅವನು ಕಟ್ಟೀನಿ ಅನ್ನುವಂಥ ಮಾತನ್ನ ಆ ವ್ಯಕ್ತಿ ಹೇಳಿದ. ಬಹಳ ಜನ ಅಲ್ಲಿ ಬಂದಿರತಕ್ಕಂಥ ಜನ ಖುಷಿ ಪಟ್ರು. ನಮ್ಮಲ್ಲಿ ಹಣ ದುಡ್ಡು ಸಂಪತ್ತು ಶಾಶ್ವತ ಅಲ್ಲ. ಈ ಮನುಷ್ಯನ ಜೀವನ ಯಾವಾಗ ಈ ಭೂಮಿ ಬೆ ಭೂಮಿ ಬಿಟ್ಟು ಹೋಗ್ತೈತೆ ಅನ್ನೋದು ಗೊತ್ತಿಲ್ಲ, ಇಲ್ಲಿ ಬಂದ ಹೋಗಿ ಮೂಡ್ತಾನ ಅನ್ನೋದು ಗೊತ್ತಿಲ್ಲ. ಇದು ನೀರಿನ ಮ್ಯಾನ್ ಗುಳ್ಳಿದ್ದಂಗ, ಗುಳ್ಳಿ ಯಾವಾಗ ಹೊಡಿತೈತಿ ಗೊತ್ತಾಗಲ್ಲ. ಇರುವ ತನಕ ನಾವು ಒಳ್ಳೆ ಕೆಲಸ, ನಮ್ಮ ಮನಸ್ಸು ಸ್ವಚ್ಛ ಇತ್ತಂದ್ರ ಒಳ್ಳೆ ಕೆಲಸಗಳು ನಮ್ಮಿಂದ ಆಗೇ ಆಗ್ತಿರ್ತಾವು. ಅದಕ್ಕೆ ಬಸವರಾಜ ಬಿರಾದರವರು ಒಳ್ಳೆ ಕೆಲಸ ಮಾಡಿದರೆ. ಬಹಳ ಜನ ಆ, ರೈತರಾಗಿರ್ಬೋದು, ಸ್ವಾಮೀಜಿಯವರಾಗಿರ್ಬೋದು, ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ಹಾಕಿಕೊಂಡಿರ್ತಕ್ಕಂಥ ಕೆಲಸ ಯಾವುದೇ ಇರಲಿ ಕೈ ಬಿಡುವುದಿಲ್ಲ ಅವ್ರು ಆಗೋತನ ತಿಳ್ಕೊಂಡು. ಅವ್ರ ಮನಸ್ಸು ಮಾಡಿದ್ರೆ ಸಾವಿರಾರು ಜನ ಕೂಡ್ಕೊಂಡು ಬಸವೇಶ್ವರ ಸರ್ಕಾರ ಬಲ್ಲಿ ಹೋರಾಟ ಮಾಡ್ಬೋದು. ಹಂಗ ಆಕ್ರೋಶದ ಹೋರಾಟ ಬೇಡ. ಮೊದಲು ನಮ್ಮ ರೈತರಲ್ಲಿ ನಾವು ಮನವರಿಕೆ ಮಾಡೋಣ. ನಾವು ಎದಕ್ಕೆ ಜೋಡೆತ್ತಿನ ಉಳುವಿ ಮಾಡಬೇಕು, ಉಳುವಿ ಉಳುವಿಗಾಗಿ ಹೋರಾಟ ಮಾಡಬೇಕು. ಕೆಲವೊಂದು ಜನ ತಹಸೀಲ್ದಾರ್ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಹೌದ್ರಿ ನಮ್ಮಿಂದ ಏನಾಗಬೇಕಾಗಿ ಸರ್ಕಾರದಿಂದ ನಾವು ಮಾಡ್ಬೋದು, ನೀವು ರೈತರು ಎತ್ತವನ್ನು ಮೊದಲು ಮನ್ಯಾಗ ಕಟ್ಕೋರಿ ಅಂತ ನಮಗೆ ಅವ್ರು ಪ್ರಶ್ನೆ ಮಾಡಬಾರ್ದು ಅಂತ ತಿಳ್ಕೊಂಡು ಸರಳವಾಗಿ ಸಂಕ್ಷಿಪ್ತವಾಗಿ ಇವತ್ತು ಇದನ್ನೆಲ್ಲ ಚೆನ್ನಾಗಿ ದಿನಾಲೂ ಸುಮಾರು ಐವತ್ತರಿಂದ ಒಂದು ನೂರು ಜನ ರೈತರು ಬಂದು ಬೆಂಬಲ ಕೊಡ್ತಾ ಇದ್ದಾರೆ. ಅಂಥ ಹೋರಾಟ ಇವತ್ತು ನಮ್ಮ ಇಂಗಳೇಶ್ವರದ ಪರಮ ಪೂಜ್ಯರು, ವಚನ ಶಿಲಾಮಂಟಪದ ಪೀಠಾಧ್ಯಕ್ಷರು, ಈ ಭಾಗದ ಹಿರಿಯರು, ಅನುಭವಿಗಳು, ಈ ವಿಶೇಷವಾಗಿ ಭೂಮಿ ಮೇಲೆ ಅಭಿಮಾನವನ್ನು ಇಟ್ಟಿರ್ತಕ್ಕಂಥ ಪರಮ ಪೂಜ್ಯರು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಯಾವುದೇ ಹೋರಾಟ ಇರಲಿ ನ್ಯಾಯಬದ್ಧವಾಗಿರ್ತಕ್ಕಂಥದಕ್ಕೆ ಸಂಕೋಚ ಪಡದೆ ಅದಕ್ಕೆ ಅವರು ಹೋರಾಟವನ್ನು ಕೊಡ್ತಕ್ಕಂಥ ಪರಮ ಪೂಜ್ಯರು ನಮ್ಮ ಭಾಗದಲ್ಲಿ ಇದ್ದಾರೆ. ಅವರ ಮಾರ್ಗದರ್ಶನ ಬಹಳ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ರೈತರು ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಳಿ. ಎತ್ತುಗಳನ್ನು ಸಾಕ್ರಿ, ಬರ್ತೈತಿ ನಿಮ್ಗೆ. ಹೆಂಗ ಬರ್ತೈತಿಪ್ಪ ಅಂದ್ರೆ ನೋಡಾಕತ್ರಿ, ನೀನು ಭಾಳ ದಿವಸ ಹೋಗಲ್ಲಿನ, ಭಾಳ ವರ್ಷಗಳು ಹೋಗಲ್ಲ. ಮತ್ತೆ ಎತ್ತುಗಳನ್ನು ಸಾಕಬೇಕು, ಗೋಗಳನ್ನು ಸಾಕಬೇಕು ಅನ್ನೋ ತಿಳ್ಕೊಂಡು ಭಾಳ ಜನ ಆ, ಗೋಗಳು ಗೋವಿನ ಜವಾರಿ ಆಕಳ ಗೋಮೂತ್ರ ಕುಡಿತಾರ. ಗೋಮೂತ್ರ ಯಾಕೆ ಕುಡಿತಾರ ಅಂದ್ರೆ ಕೆಲವೊಂದು ಔಷಧ ಅದು ಇದ್ದಂಗ. ಭಾಳ ಜನ ಒಂದು ಪ್ರಶ್ನೆ ಮಾಡ್ತೀನಿ ನಿಮ್ಗ, ಯಾವುದೇ ಒಂದು ಮನಿ ಗೃಹ ಪ್ರವೇಶ, ಅಂಗಡಿ ಗೃಹ ಪ್ರವೇಶ ಆಗ್ಬೇಕಾರ ಮೊದಲಿಗೆ ಯಾರು ಬರ್ತಾರ? ಹಾ, ಗೋಮಾತೆ ಬರ್ತೈತಿ. ಅಂಗಡಿ ಗೃಹ ಪ್ರವೇಶ ಮತ್ತು ಮನಿ ಗೃಹ ಪ್ರವೇಶ ಆಗ್ಬೇಕಾರ ಇಂಗ್ಲೇಶ್ವರ ಅಪ್ಪಗಳಾಗಿರ್ಬೋದು, ಮನಗುಳಿ ಹಿರೇಮಠದ ಸ್ವಾಮಿಗಳಾಗಿರ್ಬೋದು, ಯಾರೂ ಬರೋದಿಲ್ಲ. ಮೊದಲು ಗೋಮಾತೆ ಬಂದ ಪಾದ ಹಾಕಿದ ನಂತರ, ಹಾಲು ಉಕ್ಷಿದ ನಂತರ ಗುರುಗಳು ಬರ್ತಾರ. ಅದಕ್ಕ ಗೋ ಗೋಗಳನ್ನು ಉಳಿಸೋಣ, ಜೋಡೆತ್ತನ್ನು ಉಳಿಸೋಣ ಅನ್ನುವಂಥದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ದೇವೆ. ಸಂಪೂರ್ಣವಾಗಿ ನಮ್ಮ ಮನಗುಳಿ ಹಿರೇಮಠದ ವತಿಯಿಂದ ಸಂತೋಷದಿಂದ ಬಂದು ನಾವು ಇದಕ್ಕೆ ಬೆಂಬಲ ಕೊಟ್ಟಿದ್ದೇವೆ. ನಮ್ಮ ಬಸವರಾಜ್ ಬಿರಾದರ್ ಅವರು ಬೇಕಾದಂತ ಯಾವುದೇ ಹೋರಾಟ ಮಾಡ್ರಿ, ನೀವು ಯಾವಾಗ ಬೇಕಾದಾಗ ನಮಗೆ ಫೋನ್ ಮಾಡ್ರಿ. ಬುದ್ಧಿ ಮಣ್ಣು ಉಳುವಿಗಾಗಿ ಆಗಿರ್ಬೋದು. ನೋಡ್ರಿ, ಅವ್ರು ಮೊನ್ನೆ ಮಣ್ಣು ಉಳಿಸಿಗಾಗಿ ಮಾಡಿದ್ರು. ಅವ್ರು ಭಾಳ ಜನ ಎರಿ ಮಣ್ಣುಗಳನ್ನು ಹಡ್ಡಿ ಬೇರೆ ಬೇರೆ ಹಾಕೋದು ಮಾಡ್ತಾರ. ಹೊಳ್ಳಿ ನಾನು ಇವತ್ತು ನನಗೊಬ್ಬ ರೈತ ಹೇಳಿದ, ಬುದ್ಧಿ ನೀವು ಸುಮಾರು ಒಂದು ಹತ್ತು ದಿವಸ ಆಯ್ತು ಈ ಭೂಮಿಯನ್ನು ಈ ಮಣ್ಣು ತೆಗೆದು ಈ ಕಡೆ ಹಾಕಿ ಈ ಕಡೆ ಹಾಕಿ ಮಾಡೀರಿ, ಈ ಬೆಳೆ ಈ ಲವಣಿ ಯಾಕೋ ಒಲ್ಲನಾಕ್ತೀರಿ ಅಂದಾಗ ಬುದ್ಧಿ ಬೆಳೆ ಕುಂದಿರುದಿಲ್ಲ. ನನಗೆ ಗೊತ್ತಿದ್ದಿದ್ದಿಲ್ಲ ಅದು. ಅಂದ್ರೆ ತೆಗ್ಗ ಐತಿ, ಇದನ್ನು ಸಮತಾಳ ಮಾಡ್ಬೇಕು ತಿಳ್ಕೊಂಡು ನಾ ಮಾಡಿದೆ. ಅಂದ್ರೆ ಹೊಸ ಹಳೆ ಮಣ್ಣನ್ನು ತೆಗೆದ್ರ ಹೊಸ ಮಣ್ಣೊಳಗೆ ಬೆಳೆ ಕುಂದಿರುದಿಲ್ಲ ಅಂದಂಗ. ಅದಕ್ಕೆ ಹಳೇದು ಏನು ಪರಂಪರೆ ಇರ್ತೈತೆ ಅದು ಭಾಳ ಸದೃಢವಾಗಿರ್ತಕ್ಕಂಥದ್ದು, ಗಟ್ಟಿ ಮುಟ್ಟಾಗಿರ್ತಕ್ಕಂಥದ್ದು. ಅಂಥದ್ದು ಮಣ್ಣು ಉಳಿವಿಗಾಗಿ ಅವು ಒಳ್ಳೆ ಹೋರಾಟ ಮಾಡ್ಯಾರ. ಇವತ್ತು ಎತ್ತುಗಳು ಗೋಮಾತೆಯನ್ನು ನೋಡ್ರಿ, ಯಾರ ಮನ್ಯಾಗ ಎತ್ತುಗಳು ಇರ್ತಾವ, ಗಂಟೆ ಸಪ್ಪಳ ಕೇಳಿದ್ರೆ ಅದೊಂದು ಆ ಮನೆ ವಾತಾವರಣನೇ ಬೇರೆ, ಆ ಶಕ್ತಿನೇ ಬೇರೆ, ಅದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಯಾಕಂದ್ರ ನಾವು ನಮ್ಮ ಮಠದಾಗ ಎರಡೇ ಎರಡು ಆಕಳುಗಳನ್ನು ಕಟ್ಟೇವು. ನಮ್ಮ ನಿಮ್ಗೆ ಸತ್ಯ ಅನಿಸ್ತೈತಿ, ನಮ್ಮೆಲ್ಲ ಫೇಸ್ಬುಕ್ ಒಳಗ ಇನ್ಸ್ಟಾಗ್ರಾಮ್ನಾಗ ನೋಡ್ರಿ ನೀವು, ನಮ್ಮ ಲಕ್ಷ್ಮಿ ಎತ್ತಿದೆ, ಬರೇ ಕೈ ಮಾಡಿದ್ರೆ ನಾವು ಕುತ್ತಲ್ಲೇ ಬರ್ತಿತ್ತದು. ಆದ್ರೂ ತಾಯಿನೂ ಹಾಗೇ ಇತ್ತು. ಇವತ್ತು ಆ ಆ ಲಕ್ಷ್ಮಿ ಅನ್ನುವಂಥದ್ದು ಮೊನ್ನೆ ಸ್ವಲ್ಪ ಜನ್ಮ ಆ ಮತ್ತೊಂದು ಮಗುವಿಗೆ ಜನ್ಮ ಕೊಟ್ಟು ಗೋಶಾಲೆ ಒಳಗೆ ಲಿಂಗೈಕ್ಯ ಆಯ್ತದು. ಆ ಮಗುವಿನ ಬಾಟ್ಲಿ ಹಾಲು ಹಾಕಿ ಬೆಳ್ಸಾಕತ್ತೇವು. ನಾವು ಬಂದೇವಂದ್ರ ನಮ್ಮ ಕಾರ್ ಹತ್ತುತನ ಅದು ಬರ್ತೈತಿ. ಮನುಷ್ಯನಕ್ಕಿಂತ ನಿಯತ್ತಾಗಿರ್ತಕ್ಕಂಥದ್ದು ಅವು ಗೋವುಗಳಂದ್ರ ತಪ್ಪಾಕಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಈ ಹೋರಾಟ ಯಶಸ್ವಿ ಆಗಲಿ. ಹಾಗೆ ಎಲ್ಲರೂ ಸಹಕಾರ ಕೊಡ್ರಿ. ಇಡೀ ನಮ್ಮ ಬಾಗೇವಾಡಿ ತಾಲೂಕು ಯಾವುದೇ ಒಂದು ಹೋರಾಟ ಬಹಳ ಸಂಕ್ಷಿಪ್ತವಾಗಿ ಸರಳವಾಗಿರ್ತೈತಿ. ಬಂದಂಗೆ ಬಂದಂಗೆ ಬಹಳ ದೊಡ್ಡ ಪ್ರಮಾಣ ಜನ ಬೆಂಬಲ ಕೊಡ್ತಿರ್ತಾರ. ಬಸವರಾಜ್ ಬಿರಾದಾರ್ ಅವರಿಗೆ ಒಳ್ಳೇದಾಗಲಿ ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.